ಆತ್ಮೀಯ ಖಾಸಗಿ ಶಾಲಾ ಆಡಳಿತ ಮಂಡಳಿಯವರೇ, ಹಾಗೆ ಖಾಸಗಿ ಅನುದಾನಿತ ಮತ್ತು ಅನುದಾನ ರಹಿತ ಸರ್ಕಾರಿ ಶಾಲಾ ಕಾಲೇಜು ಉಪನ್ಯಾಸಕ ಮತ್ತು ಶಿಕ್ಷಕ ವರ್ಗದವರೇ, ಇವತ್ತು ಎಲ್ಲರ ಸಹಾಯದಿಂದ, ನಿಮ್ಮೆಲ್ಲರ ಸಹಾಯದಿಂದ, ಸೊ ನೀವೆಲ್ಲರೂ ಅತ್ಯಂತ ಉತ್ಸಾಹದಿಂದ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರ. ಇದುವರೆಗೂ ರಾಜಕಾರಣಿಗಳು ಈ ಒಂದು ಸ್ಥಾನವನ್ನು ಅಲಂಕರಿಸಿ ನಮ್ಮನ್ನೆಲ್ಲ ಭಾಳ ಕಷ್ಟಕ್ಕೆ ನೂಕಿದ್ರು. ಸೊ ಇವತ್ತು ಆ ಸ್ಥಾನವನ್ನು ಪಡೀಲಿಕ್ಕೆ ಕಂಕಣ ಕಟ್ಟಿ ನೀವೆಲ್ಲರೂ ಅಷ್ಟು ದೂರದಿಂದ ಎಲ್ಲ ಬಂದು ಸೊ ಸಮಾಧಾನದ ಬೆಳಗ್ಗೆಯಿಂದ ಸಂಜೆ ತನಕ ಯಾವುದೇ ನಿರೀಕ್ಷೆ ಇಲ್ಲದೆ, ಅದು ಬಹಳ ಮುಖ್ಯ, ಯಾವುದೇ ನಿರೀಕ್ಷೆ ಇಲ್ಲದೆ ಸೊ ಕಾದು ಅತ್ಯಂತ ಉತ್ಸಾಹದಿಂದ ಮಧ್ಯಾಹ್ನ ತನಕ ಕಾದಿದ್ದೀರಲ್ಲ, ನಾನು ನಿಜಕ್ಕೂ ದೊಡ್ಡ ಅಭಾರಿ ಮತ್ತು ದೊಡ್ಡ ಋಣಿ ಅಂತಲೂ ಕೂಡ ನಾನು ಹೇಳೋದಕ್ಕೆ ಇಚ್ಛಿಸ್ತೀನಿ. ನನ್ನ ಜೀವನದಲ್ಲಿ ನಿಜಕ್ಕೂ ಐತಿಹಾಸಿಕ ದಿನ. ಸೊ ಹಾಗೆಯೇ ಖಾಸಗಿ ಶಾಲಾ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ, ಹಾಗೆಯೇ ಶಾಲಾ ಕಾಲೇಜು ಆಡಳಿತ ಮಂಡಳಿಯವರಿಗೂ ಕೂಡ ಇದೊಂದು ಹೊಸ ಹೆಜ್ಜೆ ಮತ್ತು ಹೊಸ ಅನುಭವ ಅಂತೇಳಿ ನಾನು ಅಂದ್ಕೊಳ್ತೀನಿ. ಸೊ ಆ ನಿಟ್ಟಿನಲ್ಲಿ ನಾನೊಬ್ಬ ನಾಮಿನೇಷನ್ ಮಾಡಲಿಲ್ಲ ಇವತ್ತು, ಇಡೀ ಶಿಕ್ಷಕ ವರ್ಗ ಹಾಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಎಲ್ಲರೂ ಸೇರ್ಕೊಂಡು ನಾವು ಇವತ್ತು ನಾಮಿನೇಷನನ್ನು ಮಾಡಿದ್ವಿ. ಸೊ ಯಾವುದನ್ನು ನಿರೀಕ್ಷೆನೂ ಸಹಿತ ನಮ್ಮಿಂದ ಮಾಡಲಿಲ್ಲ ನೀವು. ಸೊ ಮಾಡೋದಕ್ಕೆ ಖಂಡಿತ ರುಪ್ಸಾ ಕರ್ನಾಟಕದ ವತಿಯಿಂದ ಮತ್ತು ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ಆಡಳಿತ ಮಂಡಳಿಗಳ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಚ್ಛ ಇಚ್ಛಿಸ್ತೀನಿ. ಹಾಗೆ ನನ್ನ ವೈಯಕ್ತಿಕವಾಗಿ ಕೂಡ ನಿಮಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟ ಇಚ್ಛಿಸ್ತೀನಿ.